ಬಚಾವಾಗೋದ? ಎಷ್ಟು ಚೆನ್ನಾಗಿದೆಯಾ ಗೊತ್ತಾ ಈಗ ನೀನು? ಹೆಂಗಿದ್ಯಾ ಗೊತ್ತಾ? ಹಾ, ಹೆಂಗಿದ್ಯಾ ಗೊತ್ತಾ ಇವಾಗ?
ಸಾಕ ಸಾಕ.
ನನ್ನ ಮಗ ಓದ್ಬೇಕಾದ್ರೆ ಪದೇ ಪದೇ ನೀರು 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 ಅಂತಾನೆ ಅಂದ್ಬಿಟ್ಟು ಕ್ಯಾನೆ ತಂದಿಕ್ಕೊಂಬಿಡು ಅಂದ್ರೆ ನನ್ನ ಮಗ ಏನ್ ಮಾಡವನೆ ನೋಡಿ.
ನನಗೆ ಯಾಕೆ
ಈಗ ಒಪ್ಪಿಸ್ತೀಯ ಒಪ್ಸಲ್ವಾ? ನಾನು ಹೋಗ್ಲಾ ಆಚೆಗೆ? ಹೋಗ್ಲಾ? Okay, bye, take care, take care, tata, bye bye.
ಹೋಗ್ಬೇಡ ಅಂದಿದ್ದು, ಹೋಗ್ಬೇಡ ಅಂದಿದ್ದು. ಏ ಇಲ್ಲ.
ಹಾಂ
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಮಂಡೇ ಮಾರ್ನಿಂಗ್ vlog ಇದು. ಹಿಂದಿನ ದಿನ ಈವ್ನಿಂಗೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಗನ ತರಲೆ ಮತ್ತು ಅವನಿಗೆ ಸ್ವಲ್ಪ ಓದ್ಸೋದು ಕೂಡ ಇತ್ತು, ಮಂಡೇ ಟೆಸ್ಟ್ ಸ್ಟಾರ್ಟ್ ಆಗಿದ್ದರಿಂದ. ಏನೋ ಗಾಯ ಆಗಿತ್ತು ಅಂಥೇಳಿ ಒಂದಿಷ್ಟು ಪೌಡ್ರು ತಂದು ಹಾಕ್ಕೊಳ್ತಾ ಇದ್ದ. ಅದಾದಮೇಲೆ ನನ್ನ ಮುಖದ ಮೇಲೆ ಎರಚೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಸ್ವಲ್ಪ ಹೊತ್ತು ನಾನು ಕೂಡ ಹಾಕಿದೆ, ಬಟ್ ಅದು ಯಾಕೋ ಓವರ್ ಆಯಿತು, ಆ ಥರ ಅನ್ನಿಸ್ಬಿಡ್ತು ನನಗೆ. ಆಮೇಲೆ ಒಂದಷ್ಟು ಬೈದ್ಬಿಟ್ಟು ಓದೋಕ್ಕೆ ಕೂರಿಸಿದಾಯಿತು. ಸೊ ಮತ್ತೆ ನನ್ನ ವ್ಲಾಗ್ನ ಅವತ್ತು ಕಂಟಿನ್ಯೂ ಮಾಡಲಿಲ್ಲ ಹಿಂದಿನ ದಿನ. ನೆಕ್ಸ್ಟ್ ಡೇ ಎಲ್ಲ ಕೆಲಸ ಮುಗಿಸಿ ಯಾಕೋ ಗೊತ್ತಿಲ್ಲ ತುಂಬಾ ಹೆಡ್ಡೇಕು, ಒಂದು ವೀಕಿಂದ ಚಿಕ್ಕಪೇಟೆಗೆ ಹೋಗಿ ಬಂದಾಗಿಂದ ಹೆಡ್ಡೇಕು ಆ ಥರನೇ ಇತ್ತು. ಸೊ ಹಾಗಾಗಿ ಚೆನ್ನಾಗಿ ಎಣ್ಣೆ ಹಚ್ಕೊಂಬಿಟ್ಟಿದೆ. ಅಷ್ಟರಲ್ಲಿ ಒಂದು ಸ್ವಲ್ಪ ತಲೆನೋವು ಕಲ್ ಕಮ್ಮಿ ಆಗುವಷ್ಟರಲ್ಲಿ ಕಬೋರ್ಡ್ ಆದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ.
ಅಟ್ಲೀಸ್ಟ್ ಟೂ ಮಿನಿಟ್ಸಾ.
ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಅಂಟ್ಕೊಂಡಿದ್ದೀನಿ. ಒಂಚೂರು ವಿಡಿಯೋ ಮಾಡ್ಕೊಳ್ಳೋ ಅಂಟ್ಕೊಂಡಿರೋದ ನಮ್ಮ ಫ್ರೆಂಡ್ಸಿಗೆ ತೋರಿಸ್ತೀನಿ ಅಂದರೆ ಮಾಡಲ್ಲ ಅಂತಾನೆ. ಹಿಂಗೆ ಅಂಟ್ಕೊಂಡಿದ್ದೀನಿ ನೋಡಿ ಅಂತ.
ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಮಂಚ ಫ್ರೆಂಡ್ಸ್. ನಾವಿಲ್ಲಿ ಮಲ್ಕೋಬೇಕು ಫ್ರೆಂಡ್ಸ್, ನಾವಿಲ್ಲಿ ಮಲ್ಕೋಬೇಕು.
ಮಂಚ ಒಂಥರ ಡಸ್ಟ್ಬಿನ್ ಆಗ್ಬಿಟ್ಟಿದೆ ಫ್ರೆಂಡ್ ಇವತ್ತು.
ನೋಡಿ ಫ್ರೆಂಡ್ಸ್,
ಒಂದು ನೀಟ್ ಆಗ್ಬೇಕಂದ್ರೆ ಒಂದು ಹಾಳಾಗಿರ್ಬೇಕು ಅಂತ ಅರ್ಥ.
ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ನೋಡಿ ಫ್ರೆಂಡ್ಸ್.
ಈಗ ಫ್ರೆಂಡ್ಸ್ ನೋಡ್ತಾ ಇದ್ದಾರೆ, ಎಲ್ಲ ಕ್ಲೀನ್ ಆದ್ಮೇಲೆ ಒಂದ್ಸಲ ನೋಡಿ ಫ್ರೆಂಡ್, ಆವಾಗ ಹೆಂಗಿರುತ್ತೆ ನೋಡಿ.
ಅವಾಗಲೂ ಹಿಂಗೆ ಇರುತ್ತೆ ನೋಡಿ ಫ್ರೆಂಡ್ಸ್. ನನ್ನ ಬಟ್ಟೆನ ಎಲ್ಲ ಕೊರೋ ಗೊತ್ತಿಲ್ಲ ಫ್ರೆಂಡ್ಸ್.
ನಿನ್ ಬಟ್ ನಿನ್ ಬಟ್ಟೆನೆಲ್ಲ ರೂಮಿಂದ ಆಚೆ ಹಾಕ್ತೀನಿ.
ಅದು ಈ ರೂಮಿಂದ ಆಚೆ, ಆ ರೂಮಿಂದ ಒಳಗೆ.
ಈ ರೂಮಿಂದ ಆಚೆ ಹಾಕೋ, ಇಲ್ಲಿ ಬಿದ್ದಿರುತ್ತೆ ಇಲ್ಲಿ ಹಾಕೋದು.
ನನಗೆ ಸಾಕಾಗಿದೆ ಫ್ರೆಂಡ್ಸ್, ನನಗೆ ನಿದ್ದೆ ಬರ್ತಾಯಿದೆ ಫ್ರೆಂಡ್ಸ್.
ಯಾಕೆ
ನಾವು ಮಲ್ಕೋಬೇಕು ಫ್ರೆಂಡ್ಸ್.
ಮಲ್ಕೋ ಫ್ರೆಂಡ್ಸ್ ಬೇಗ.
ಅಮ್ಮ ಎಷ್ಟು ಮಸ್ತ್ ಆದ್ರೂ ಒಳ್ಳೆ ಅಕ್ಷಯ ಪಾತ್ರೆ ತರ ಬರ್ತಾನೆ ಐತೆ ಬರ್ತಾನೆ ಐತೆ ಬರ್ತಾನೆ ಐತೆ.
ಬಟ್ ಟೂ ಮಿನಿಟ್ಸ್ ಆಯಿತು.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಈ ಕೆಲಸನ ಇಟ್ಕೊಂಡಿದ್ದೀನಿ, ಇನ್ನೂ ಕೂಡ ಫಿನಿಶ್ ಆಗಿಲ್ಲ. ಆಲ್ರೆಡಿ ನೈನ್ ನೈನ್ ತರ್ಟಿ ಆಗ್ತಾ ಇದೆ. ಸೊ ಒಂದಷ್ಟು ಈ ಕಬೋರ್ಡ್ ಕ್ಲೀನ್ ಮಾಡಿಕೊಂಡೆ. ಸೊ ಈ ಒಂದು ಕಬೋರ್ಡ್ ಏನಿದೆ ಅಲ್ವಾ, ಇದನ್ನು ಪೂರ್ತಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಸ್ವಲ್ಪ ಎಲ್ಲಾದರೂ ಹೊರಗಡೆ ಹೋಗುವಾಗ ಹಾಕೊಳ್ಳೋವಂಥ ಡ್ರೆಸ್ಸು, ಇಲ್ಲಿ ಬಂದ್ಬಿಟ್ಟು ರೆಗ್ಯುಲರ್ಗೆ ಯೂಸ್ ಮಾಡೋವಂಥ ಸ್ಯಾರಿ, ಮತ್ತು ಕೆಳಗಡೆ ಡೈಲಿ ವೇರ್ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಅದ್ರ ಕೆಳಗೆ ಕೆಲವೊಂದು ಮೆಮೊರೀಸ್ ಆ ಥರದ್ದು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಎಷ್ಟೇ ಇದು ಮಾಡಿದ್ರು ಕೂಡ ತುಂಬ ಅಂದರೆ ಎಲ್ಲ ಸಾರ್ಟ್ ಔಟ್ ಮಾಡಿಬಿಟ್ಟಿದ್ದೀನಿ ನಾನು. ಎಷ್ಟೇ ಸಾರ್ಟ್ ಔಟ್ ಮಾಡಿದ್ರು ತುಂಬ ಹತ್ರವಾದಂಥ ಒಂದು ಮೆಮೊರಿನ ನಾವು ಹಾಕಿ ಕೊಟ್ಬಿಡೋಕ್ಕಾಗಲ್ಲ, ಬಿಟ್ಬಿಡೋಕ್ಕಾಗಲ್ಲ. ಸೊ ಹಂಗಾಗಿ ಒಂದಷ್ಟು ಅದನ್ನು ಮಾತಾಡ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಟೈಮು ನನ್ನ ಹಸ್ಬೆಂಡು ನಮ್ಮ ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕೊಡಿಸಿದಂಥ ಡ್ರೆಸ್ಸು. ಅದಾದಮೇಲೆ ಬಾಗಿಲು ತಡೆಯೋ ಶಾಸ್ತ್ರದಲ್ಲಿ ಅಕ್ಕ ತಂಗಿದಿರೆಲ್ಲ ಡ್ರೆಸ್ ಕೇಳಿದರು. ಸೊ ಅದ್ರ ಜೊತೆಗೆ ನನಗೂ ಒಂದು ಡ್ರೆಸ್ ಕೊಡಿಸಿದ್ರು, ಅದೊಂದು ಡ್ರೆಸ್ಸು. ಆಮೇಲೆ ನನ್ನ ಮಗನ್ನ ಅಂದರೆ ಪ್ರೆಗ್ನೆಂಟ್ ಇರುವಾಗ ನಾನು ತುಂಬ ಇಷ್ಟ ಆಯಿತು ವೈಟಲ್ಲಿ ಯಾವುದಾದ್ರೂ ಕಾಂಬಿನೇಷನ್ ಡ್ರೆಸ್ ತೊಗೋಬೇಕು ಅಥವಾ ಸ್ಯಾರಿ ತೊಗೋಬೇಕು ಅಂತೇಳಿ. ಬಟ್ ಆ ಟೈಮಲ್ಲಿ ತೊಗೋಬಾರ್ದು ತೊಗೋಬಾರ್ದು ಆ ಥರ ಹೇಳ್ತಾ ಇದ್ರು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೆ. So for the first time ಅನ್ಕೋತೀನಿ, ನಾನು ಮದುವೆ ಆದಮೇಲೆ ನನ್ನ ಗಂಡ ನನಗೆ ಹೇಳ್ದೆ, ನನ್ನ ಏನೂ ಕೇಳಿದೆ, ಸರ್ಪ್ರೈಸಿಂಗ್ ಆಗಿ ನನಗೆ ಆ ಒಂದು ಡ್ರೆಸ್ಸನ್ನ ತಂದ್ಕೊಟ್ಟಿದ್ದು, ಅದೊಂದು ಡ್ರೆಸ್ಸು. ಅದಾದಮೇಲೆ ನನ್ನ ಮಗನ ಸ್ಟಾರ್ಟಿಂಗಿಂದ ಸ್ಕೂಲ್ ಯೂನಿಫಾರ್ಮ್ ಏನಿದೆ ಅದನ್ನೆಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಅದಿಷ್ಟು ನಾನು ಒಂದು ಮೆಮೊರಿಗೆ ಅಂತ ಇಟ್ಕೊಂಡಿರೋದು. ಇನ್ನು ಮಿಕ್ಕಿದ್ದೆಲ್ಲ ಸಾರ್ಟ್ ಔಟ್ ಮಾಡಿಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಫೈನಲ್ ಟಚಿಗೆ ಬಂದಿರುವಂಥದ್ದು ರೇಷ್ಮೆ ಸ್ಯಾರಿಗಳು. ಸೊ ಸ್ವಲ್ಪ ಬಿಸಿಲಿಗೆ ಹಾಕಬೇಕಾಗಿತ್ತು ನಾನು, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಅಲ್ಲಂದರೆ ನಾನು ಟಾಪಲ್ಲೇ ಇದ್ದೆ ಅಲ್ವಾ, ಫುಲ್ ಟಾಪಲ್ಲಿದ್ದೆ ನಾನು ಅವಾಗ. ಅಂದರೆ ಮೇಲ್ಗಡೆ ರೂಮ್ ಇತ್ತು ನಂದು. ಸೊ ಅಲ್ಲಿ ಅವಾಗವಾಗ ಬಿಸಿಲಿಗೆ ಹಾಕೊಂಡ್ಬಿಡ್ತಾ ಇದ್ದೆ, ಇಲ್ಲೇ ಎದುರುಗಡೆಗೆನೆ ಹಾಕೊಳ್ತಾ ಇದ್ದೆ. ಬಟ್ ಇವಾಗ ಇಲ್ಲಿ ಬಂದಮೇಲೆ ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಜಾಸ್ತಿ ಹಾಕೊಳ್ಳೋಕ್ಕೆ ಆಗ್ತಾ ಇಲ್ಲ ನನಗೆ ಬಿಸಿಲಿಗೆ. ಹಂಗಾಗಿ ಫೋಲ್ಡಿಂಗ್ ಆದರೂ ಅಟ್ಲೀಸ್ಟ್ ಚೇಂಜ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಯಾವಾಗ ಬಿಸಿಲು ಬರುತ್ತೆ ನೋಡಿಕೊಂಡು. ಮತ್ತು ಇದೆಲ್ಲ ನನ್ನ ಮದುವೆ ಸ್ಯಾರಿಗಳು, ಒಂದೊಂದು ಒಂದೊಂದಕ್ಕೆ ನೆನಪಿದೆ ನನಗೆ. ಸೊ ಈ ಒಂದು ಸ್ಯಾರಿ ಏನಿದೆ ಅಲ್ವಾ, ಈ ಬ್ಲೂ ಕಲರ್ ಸ್ಯಾರಿ, ಇದು ಬಂದ್ಬಿಟ್ಟು ಕಂಚಿ ಸ್ಯಾರಿ. ಸೊ ಇದನ್ನ ನಾನು ಮದುವೆ ಎಲ್ಲ ಆದಮೇಲೆ ನಮ್ಮ ಕಡೆ ಹೊಸಗೆ ಶಾಸ್ತ್ರ ಅಂತೇಳಿ ಹಾಗೆ ಮಾಡ್ತಾರೆ. ಅಂದರೆ ತಾಳಿ ಎಲ್ಲ ಕಟ್ಬಿಟ್ಟು ಗಂಡನ ಮನೆಗೆ ಕರ್ಕೊಂಡು ಹೋಗುವಾಗ ಹೊಸಗೆ ಶಾಸ್ತ್ರ ಅಂತ ಮಾಡ್ತಾರೆ. ಸೊ ಆ ಟೈಮಲ್ಲಿ ಈ ಒಂದು ಸ್ಯಾರಿನ ನಾನು ಉಟ್ಟಿದಂಥದ್ದು. ಫೋಟೋ ಏನಾದರೂ ಇದ್ರೆ ಅಟ್ಯಾಚ್ ಮಾಡ್ತೀನಿ ಆಯಿತಾ. ಸೊ ಫಸ್ಟು ಇದೊಂದು ಸ್ಯಾರಿ. ಆಮೇಲೆ ಇದು ಬಂದ್ಬಿಟ್ಟು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಸೊ ಎಂಗೇಜ್ಮೆಂಟಲ್ಲಿ ನನಗೆ ಈ ಒಂದು ಸ್ಯಾರಿನ ಕೊಟ್ಟಿದ್ರು. ಅವಾಗೆಲ್ಲ ಇದೇ ಥರ ಬರ್ತಾ ಇದ್ದಿದ್ದು, ಡಾರ್ಕ್ ಕಾಂಬಿನೇಷನ್ ಏನೋ ಬರ್ತಾನೆ ಇರಲಿಲ್ಲ. ಈ ಥರ ಲೈಟ್ಗೆ ಲೈಟ್ ಕಾಂಬಿನೇಷನ್ ಅದೇ ಥರನೇ ಕೊಡ್ತಾ ಇದ್ದಿದ್ದಂಥದ್ದು. ಸೊ ಇದು ಬಂದ್ಬಿಟ್ಟು ನನ್ನ ಎಂಗೇಜ್ಮೆಂಟ್ ಸ್ಯಾರಿ, ಗ್ರೀನ್ಗೆ ಒಂಥರ ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ ಇರುವಂಥದ್ದು. ಸೊ ಇದನ್ನು ಎಂಗೇಜ್ಮೆಂಟಲ್ಲಿ ತೊಗೊಂಡು ಬಂದಿದ್ರು. ನೆಕ್ಸ್ಟ್ ಬಂದ್ಬಿಟ್ಟು ಇದು ನನ್ನ ಧಾರೆ ಸೀರೆ. ಇದು ಅಷ್ಟೇ ಗ್ರೀನ್ ಕಾಂಬಿನೇಷನ್, ಸ್ವಲ್ಪ ಇದು ಇದು ಸಿಮಿಲರ್ ಅನ್ಸುತ್ತೆ, ಬಟ್ ಇದೊಂಥರ ಹಚ್ಚ ಹಸಿರು ಅಂತಾರಲ್ಲ ಆ ಥರ. ಇದು ಬಂದ್ಬಿಟ್ಟು ಒಂಥರ ರಾಮ ಗ್ರೀನ್ ಆ ಥರ ಇದೆ. ಇದು ನಮ್ಮ ಚಿಕ್ಕಪ್ಪ ತಂದ್ಕೊಟ್ಟಿದ್ದಂಥದ್ದು ಈ ಸೀರೆ. ಸೊ ನನಗೆ ಫಸ್ಟಿಗೆ ಈ ಒಂದು ಸೀರೆಗಿಂತ ಇನ್ನೊಂದು ಸೀರೆ ನಂಗೆ ತುಂಬ ಇಷ್ಟ ಆಯಿತು. ಬಟ್ ನಮ್ಮ ಚಿಕ್ಕಮ್ಮ ಹೇಳಿದ್ರು, ಈ ಸೀರೆ ನೋಡಿದ ತಕ್ಷಣ ನಿಮ್ಮ ಚಿಕ್ಕಪ್ಪ ಇದು ನಿನಗೆ ಅಂತೇಳಿ ಎತ್ತಿಟ್ಕೊಂಡ್ರು. ಸೊ ಹಾಗಾಗಿ ಇಟ್ಕೋ ಅಂತೇಳಿ. ಸೊ ಆದರೆ ಅವ್ರ ನೆನಪಂತೂ ಸದಾ ನಮ್ಮ ಜೊತೆ ಇದ್ದೇ ಇರುತ್ತೆ. ಅವರು ತೊಗೊಂಡಿದ್ರಂತೆ ನನಗೆ ಇಷ್ಟಪಟ್ಟು. ಸೊ ಒಂದು ಸೀರೆ, ಇದು ಒಂದು ನನ್ನ ಧಾರೆ ಸೀರೆ, ಒಂಥರ ಹಸಿರು, ಪಚ್ಚ ಹಸಿರು ಅಂತಾರಲ್ಲ ಆ ಥರ, ಒಂಥರ ರೌಂಡ್ ರೌಂಡ್ ಬಾಲ್ ಶೇಪು. ಇದು ಅಷ್ಟೇ ಲೈಟ್ ಕಾಂಬಿನೇಷನ್, ಲೈಟ್ ಗ್ರೀನ್, ಒಂಥರ ಮೆಹಂದಿ ಗ್ರೀನ್ ಕಾಂಬಿನೇಷನಲ್ಲಿ ಇರುವಂಥದ್ದು. ಇದು ನನ್ನ ಧಾರೆ ಸೀರೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಅಷ್ಟೇ ಕಂಚಿ ಸೀರೆ ಬಂದ್ಬಿಟ್ಟು ಇದು. ಅವಾಗೆಲ್ಲ ಕಂಚಿ ಸೀರೆ ಅಂದ್ರೆ ಕಾಸ್ಟ್ಲಿ, ವೆರಿ ಕಾಸ್ಟ್ಲಿ. ಸೊ ಇದನ್ನ ನಾನು ಆ ಕಾಲ ನನ್ನ ಮದುವೆ ಟೈಮಲ್ಲೇ ಆರು ಸಾವಿರ ಕೊಟ್ಟು ತಗೊಂಡಿದ್ದಂಥದ್ದು ಈ ಸೀರೆ. ಇದು ನಾನು ನಮ್ಮನೆ ಬೀಗರ ಊಟಕ್ಕೆ ಉಟ್ಕೊಂಡಿದ್ದೆ. ಸೊ ಅಂದರೆ ನಮ್ಮ ಮದುವೆ ಆಗಿ ಕರ್ಕೊಂಡು ಗಂಡನ ಮನೆಗೆ ಹೋಗ್ತಾರಲ್ಲ, ಸೊ ಅವಾಗ ಬೀಗ್ರೂಟಕ್ಕೆ ಅಂತೇಳಿ ನಾನು ಉಟ್ಕೊಂಡಿದ್ದಂಥ ಸ್ಯಾರಿ ಇದು, ಕಂಚಿ ಸೀರೆ. ಸೊ ತುಂಬಾನೇ ಒಂಥರ ಮೆಮೊರಿ ಇದೆ ಇದ್ರ ಮೇಲೆಲ್ಲ. ಹಂಗಾಗಿ ಅವರು ಬಿಸಿಲಿಗೆ ಹಾಕಿ ಇಟ್ಕೋತಾ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಆಗಲ್ಲ. ಸೊ ಫೋಲ್ಡಿಂಗ್ ಮಾತ್ರ ಚೇಂಜ್ ಮಾಡಿರ್ತೀನಿ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಇದು ಬಂದ್ಬಿಟ್ಟು ನನ್ನ ಸೀರೆನೇ, ಆ್ಯಕ್ಚುಲಿ ನಾನೇ ತಗೊಂಡಿದ್ದಂಥದ್ದು. ಇದು ಅಷ್ಟೇ ಮಗ್ಗದ ಸೀ ಮಗ್ಗದ ಸೀರೆ ಅಲ್ಲ, ರೇಷ್ಮೆ ಸ್ಯಾರಿನೇ ಇದು. ಅಂದರೆ ಮಗ್ಗದಲ್ಲಿ, ಕೈ ಮಗ್ಗದಲ್ಲಿ ಮಾಡಿರುವಂಥ ರೇಷ್ಮೆ ಸ್ಯಾರಿ, ಒಂಥರ ಸ್ಕೈ ಬ್ಲೂಗೆ ಇದು ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್. ಜಾಸ್ತಿ ನನ್ನ ಹತ್ರ ಇರೋದು ಕಾಂಬಿನೇಷನ್ ಪ್ಯಾರೆಟ್ ಗ್ರೀನ್. ಇದು ನನಗೆ ಅಂತಾನೆ ತಗೊಂಡಿದ್ದೆ. ಏನಂತ ಹೇಳಿದ್ರೆ, ನಾನು ನಮ್ಮ ಅಮ್ಮನಿಗೆ ಮದುವೆ ಟೈಮಲ್ಲಿ ಏನು ಸೀರೆ ಕೊಡಿಸಿದ್ದೆ ಅದನ್ನ ಅವ್ರು ಉಟ್ಕೊಂಡಿರ್ಲಿಲ್ಲ, ಹಂಗಾಗಿ ಬ್ಲೌಸ್ ಕೂಡ ಹೊಲಿಸ್ಕೊಂಡಿರ್ಲಿಲ್ಲ ಅದಕ್ಕೆ. ಸೊ ಇನ್ನೇನು ಮಾಡ್ತೀವಿ, ಈ ಸೀ ಈ ಒಂದು ಸೀರೆನ ಉಟ್ಕೋ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಮ್ಮನಿಗೆ ನನ್ನ ಮದುವೆ ಧಾರೆನಲ್ಲಿ ಈ ಸೀರೆನ ಕೊಟ್ಟಿದ್ದೆ. ಅವ್ರು ಉಟ್ಕೊಂಡಿದ್ರು ಈ ಸೀರೆ, ಈ ಒಂದು ಸೀರೆ. ಬಟ್ ಇವಾಗ ಇದ್ರದ್ದು ಬ್ಲೌಸ್ ಎಲ್ಲ ಆಗೋದಿಲ್ಲ, ಇದಕ್ಕೆ ಯಾವ್ದಾದ್ರು ಕಾಂಟ್ರಾಸ್ಟ್ ಥರ ನೋಡಿಬಿಟ್ಟು ನಾನು ತಗೊಳ್ಬೇಕು. ಸೊ ಅದಕ್ಕೆ ಇದೊಂದು ಮೆಮೊರಿ ಥರ ಈ ಒಂದು ಸೀರೆ ನಮ್ಮಮ್ಮ ನನ್ನ ಮದುವೆನಲ್ಲಿ ಧಾರೆನಲ್ಲಿ ಉಟ್ಕೊಂಡಿದ್ದು. ಬಟ್ ಅವರಿಗೆ ಅಂತ ತಂದಿದ್ದ ಸೀರೆ ಅವ್ರು ಉಟ್ಕೊಳ್ಳೇ ಇಲ್ಲ. ಆಮೇಲೆ ಆಮೇಲೆ ಉಟ್ಕೊಂಡ್ರು ಅದನ್ನ, ಇದಾದ್ಮೇಲೆ ಉಟ್ಕೊಂಡ್ರು, ಅಂದರೆ ಎಲ್ಲ ನನ್ನ ಮದುವೆ ಎಲ್ಲ ಮುಗ್ದಾದ್ಮೇಲೆ ಉಟ್ಕೊಂಡ್ರು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ರಿಸೆಪ್ಷನ್ ಸ್ಯಾರಿ ಇದು. ನನ್ನ ರಿಸೆಪ್ಷನ್ ಸ್ಯಾರಿ ಇದು. ನಿಜ ಹೇಳ್ಬೇಕು ಅಂದ್ರೆ ರಿಸೆಪ್ಷನ್ ದಿವಸ ಉಟ್ಟಿ ಬಿಚ್ಚಿರುವಂಥ ಸ್ಯಾರಿ ಇದು. ಅದಾದ್ಮೇಲೆ ಯಾವುದೋ ಒಂದು ಫಂಕ್ಷನ್ ಉಟ್ಕೊಂಡಿದ್ದೀನಾ ಅಂತ ನನಗೆ ನೆನಪಿಲ್ಲ, ಉಟ್ಕೊಂಡಿರ್ಬೋದು ಅಂತೇಳಿ. ಈ ಒಂದು ಸ್ಯಾರಿ ತುಂಬಾನೇ ಗ್ರ್ಯಾಂಡ್ ಆಗಿದೆ, ಹೆವಿ ಆಗಿದೆ. ನನಗೆ ಮೆರೂನ್ ಕಲರ್ ಇಷ್ಟ ಅಂತೇಳಿ ಈ ಒಂದು ಸ್ಯಾರಿನ ತೊಗೊಂಡು ಬಂದಿದ್ದಂತೂ.
ನೋಡೋಣ, ಇದಕ್ಕೂ ಅಷ್ಟೇ ಇವಾಗ ಬ್ಲೌಸ್ ಎಲ್ಲ ಆಗೋದಿಲ್ಲ. ಒಂಥರ ಫುಲ್ಲು ಶಾರ್ಟ್ ಶಾರ್ಟ್ ಆಗಿದೆ ಬ್ಲೌಸ್. ಆವಾಗೆಲ್ಲ ತುಂಬ ಸಣ್ಣ ಇದೆ, ಮತ್ತು ಶಾರ್ಟ್ ಬ್ಲೌಸ್ ಆ ಥರ ನೀಪ್ ನೆಕ್ಕೆಲ್ಲ ಡೀಪ್ ಇರ್ತಾ ಇರಲಿಲ್ಲ. ಸೊ ಆ ಥರ ಹೊಲಿಸ್ಕೊಂಡಿರೋಂಥದ್ದು. ಇದಕ್ಕೂ ಅಷ್ಟೇ ಯಾವುದಾದ್ರೂ ಕಾಂಟ್ರಾಸ್ಟ್ ಥರ ಮಾಡಿಕೊಂಡು ತೊಗೋಬೇಕು ಅಂಥೇಳಿ. ಯಾವ ಉಟ್ಕೊಳ್ತೀನೋ ಗೊತ್ತಿಲ್ಲ, ಒಟ್ನಾಗ ಉಟ್ಕೊಳ್ತೀನಿ ಒಂದಲ್ಲ ಒಂದಿನ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಅಷ್ಟೇ ನನ್ನ ಮದುವೆನಲ್ಲಿ. ಇದೇನಪ್ಪ ಅಂತ ಹೇಳಿದ್ರೆ, ನಮ್ಮನ್ನ ಮದ್ವೆಗೆ ಚೌಲ್ಟ್ರಿಗೆ ಕರ್ಕೊಂಡು ಬರೋಕ್ಕೂ ಮುಂಚೆ ತಾಯಿ ಮನೆಯಿಂದ ಮಡ್ಲಕ್ಕಿನ ಕಟ್ಕೊಂಡು ಕರ್ಕೊಂಡು ಬರ್ತಾರೆ. ಸೊ ಆ ಟೈಮಲ್ಲಿ ಈ ಒಂದು ಸ್ಯಾರಿನ ಉಟ್ಕೊಂಡಿದ್ದೆ. ಇದು ಅಷ್ಟೇ ನಮ್ಮ ಚಿಕ್ಕಪ್ಪನೇ ಸೆಲೆಕ್ಟ್ ಮಾಡಿದಂಥದ್ದು ಸ್ಯಾರಿ. ಸೊ ತುಂಬ ನನಗೆ ಇದು ನೋಡಿದಾಗ ನಿಜವಾಗ್ಲೂ ಸ್ವಲ್ಪನೂ ಇಷ್ಟ ಆಗಲಿಲ್ಲ, ನನಗೆ ಒಂಚೂರು ಇಷ್ಟ ಆಗಿರಲಿಲ್ಲ. ಬಟ್ ಇದನ್ನ ಉಟ್ಕೊಂಡಾಗ ನಾನು ಹೆಂಗ್ ಕಾಣ್ತಾ ಇದ್ದೆ ಅಂತ ಹೇಳಿದ್ರೆ, ನಾನು ನಿಜವಾಗ್ಲೂ ಆ್ಯಕ್ಚುಲಿ ಇದನ್ನೇ ಉಟ್ಕೊಂಡು ರಿಸೆಪ್ಷನ್ಗೂ ನಿಂತ್ಕೊಂಡೋಣ ಅಷ್ಟು ಅನ್ನಿಸ್ತಾ ಇತ್ತು ನನಗೆ, ಅಷ್ಟು ಪ್ರೀತಿ ಆಗ್ಬಿಟ್ಟಿತ್ತು ಈ ಒಂದು ಸ್ಯಾರಿ ಮೇಲೆ. ಸೊ ಇದು ಒಂಥರ ಏನು ಹೇಳ್ತಾರೆ ಬ್ರಿಂಜಾಲ್ ಕಲರು, ಮತ್ತು ಇದಕ್ಕೆ ಮೆಹಂದಿ ಗ್ರೀನ್ ಕಾಂ ಇದಕ್ಕೂ ಮೆಹಂದಿ ಗ್ರೀನ್ ಕಾಂಬಿನೇಷನ್ ಬ್ರಿಂಜಾಲ್ ಕಲರ್ಗೆ. ಸೊ ಈ ಒಂದು ಸ್ಯಾರಿ ನನ್ನ ತಾಯಿ ಮನೆಯಿಂದ ನಾನು ಚೌಟ್ರಿಗೆ ಬರುವಾಗ ಉಟ್ಕೊಂಡಿದ್ದಂಥ ಸ್ಯಾರಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ. ಇದು ತುಂಬಾ ನನ್ನ ವೆರಿ ಇಂಪಾರ್ಟೆಂಟ್ ಸ್ಯಾರಿ ಇದು ನನ್ನ ಲೈಫಲ್ಲಿ. ಏನಪ್ಪ ಅಂತಂದರೆ ಇದು ನನ್ನ ಸೀಮಂತದ ಸ್ಯಾರಿ. ನಾನು ಪ್ರೆಗ್ನೆಂಟ್ ಆಗಿದ್ದಾಗ ನಮ್ಮ ಅತ್ತೆ ಮಾವ ಮನೆಯಿಂದ ನನಗೆ ಕೊಟ್ಟಿದ್ದಂತಹ ಸ್ಯಾರಿ ಇದು. ಸೊ ಇದಕ್ಕೆ ಆ ಟೈಮಲ್ಲಿ ಬ್ಲೌಸೇ ಸ್ಟಿಚ್ ಮಾಡಿಸ್ಕೊಂಡಿರ್ಲಿಲ್ಲ ನಾನು, ಯಾಕೆಂದರೆ ದಪ್ಪ ಇರ್ತೀವಲ್ವ, ಸೊ ಆ ಟೈಮಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಹೊಲಿಸ್ಕೊಂಡಿರ್ಲಿಲ್ಲ. ಸೀಮಂತಕ್ಕೆ ಅಂತ ಉಟ್ಕೊಂಡು ಬಂದಿದ್ದೆ, ಬೇರೆ ಯಾವುದೋ ಒಂದು ಬ್ಲೌಸನ್ನು ಮ್ಯಾಚ್ ಮಾಡಿಕೊಂಡು ಉಟ್ಕೊಂಡು ಬಂದಿದ್ದೆ. ಆದರೆ ನನ್ನ ಸೀಮಂತದ್ದು ಅಂಥೇಳಿ ಒಂದು ಫೋಟೋ ಇಲ್ಲ, ನಿಜ ತುಂಬ ಬೇಜಾರಾಗುತ್ತೆ. ಸೀಮಂತದ್ದು ಅಂತಲ್ಲ, ಒಂದು ಪ್ರೆಗ್ನೆನ್ಸಿದು ಒಂದು ಫೋಟೋ ಇಲ್ಲ. ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಹೆಂಗಿದ್ದೆ ಅಂತ ನೋಡ್ಕೊಳ್ಳೋದಕ್ಕೂ ಒಂದು ಫೋಟೋ ಇಲ್ಲ. ಬೇಜಾರಾಗುತ್ತೆ, ಆ ಒಂದು ಮೆಮೊರಿನ ಮಿಸ್ ಮಾಡ್ಕೊಳ್ತೀನಿ ಅಂತ ಅಂದ್ಕೊಳ್ತೀನಿ. ಬಟ್ ಅವಾಗೆಲ್ಲ ನನಗೆ ಅಷ್ಟೊಂದು ಫೋಟೋ ಕ್ರೇಜ್ ಅದೆಲ್ಲ ಇರಲೇ ಇರಲಿಲ್ಲ. ಸೊ ಹಂಗೂ ಅಂದರು ಅಲ್ಲಿ ಸೀಮಂತ ಮುಗಿಸ್ಕೊಂಡು ಮನೆಗೆ ಬರುವಾಗ, ನಾವು ಸಂಡೇ ಆಗಿದ್ದಿದ್ರಿಂದ ಹೊರಟಿದ್ದೆ, ಅಲ್ಲಿ ನಾಲ್ಕು ಕಾಲ್ ಆಗಿತ್ತು. ಮತ್ತೆ ಅಲ್ಲಿ ಮನೆ ತುಂಬಿಸ್ಕೊಳ್ಳೋ ಅಷ್ಟು ಜಸ್ಟ್ ಮಲ್ಕೊ ಇರಮ್ಮ ಆಯ್ತು, ಇದು ರೇಷ್ಮೆ ಸೀರೆ ಎತ್ತಿಟ್ಬಿಟ್ರೆ ಮುಗೀತು.
ಮಲ್ಕೋಬೇಕಮ್ಮ. ಏನ್ಮಾ? ಅಯ್ಯೋ, ಅವೆಲ್ಲ.
ಸೊ ಆಯ್ತು, ಈಗ ಅಲ್ಲಿ ನಾನು ವಿಡಿಯೋ ಹೋಗ್ತಾ ಇದ್ದೆ ಸುಮ್ಮನೆ. ಸೊ ಇದು ಬಂದ್ಬಿಟ್ಟು ನಮ್ಮ ಅಮ್ಮನ ಮನೆಗೂ ನಮ್ಮ ಮನೆಗೂ ಐದೇ ನಿಮಿಷ ಇದ್ದಿದ್ದು. ಅಲ್ಲಿಗೆ ಹೋಗಿ ನಾನು ನಾಲ್ಕೂವರೆ ಅಷ್ಟರಲ್ಲಿ ಮನೆ ತುಂಬಿಸ್ಕೊಂಡ್ಬಿಟ್ರು. ಬಟ್ ಅದಾದಮೇಲೆ ತುಂಬಾ ಟಯರ್ಡ್ ಆಗಿತ್ತು ಅಂತ ಸ್ಯಾರಿ ಎಲ್ಲ ಬಿಚ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಸೊ ಹಂಗಾಗಿ ಸೀಮಂತದ್ದು ಕೂಡ ಫೋಟೋ ಇಲ್ಲ. ಅವಾಗೆಲ್ಲ ಮೊಬೈಲು ಕೂಡ ಇರಲಿಲ್ಲ ನಾವು ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳಿದ್ರೆ. ಸೊ ಇದು ಬಂದ್ಬಿಟ್ಟು ನಮ್ಮನೆ ಗೃಹ ಪ್ರವೇಶದ ಸ್ಯಾರಿ, ನಮ್ಮಮ್ಮ ಕೊಡಿಸಿದ್ದು ಇದು ಸ್ಯಾರಿ ಗೃಹ ಪ್ರವೇಶಕ್ಕೆ ಅಂಥೇಳಿ ಈ ಒಂದು ಸ್ಯಾರಿನ ನನಗೆ ಕೊಡಿಸಿದ್ರು. ಪಿಂಕಿಗೆ ಪರ್ಪಲ್ ಕಾಂಬಿನೇಷನ್, ತುಂಬಾ ಇಷ್ಟವಾದಂಥ ಸ್ಯಾರಿ ಇದು ಅಷ್ಟೇ, ರೇಷ್ಮೆ ಸ್ಯಾರಿ, ಕಂಚಿ ಸ್ಯಾರಿ. ಈ ಒಂದು ಸ್ಯಾರಿ ನಮ್ಮಮ್ಮ ನನಗೆ ಗೃಹ ಪ್ರವೇಶದಲ್ಲಿ ಕೊಡಿಸಿದಂಥದ್ದು. ನೆಕ್ಸ್ಟು ಇದನ್ನು ನಾನು ತಗೊಂಡಿದ್ದೆ ನಮ್ಮ ಚಿನ್ನು ಮದುವೆಗೆ ಅಂತ ಹೇಳ್ಬಿಟ್ಟು, ಚಿನ್ನು ಮದುವೆಗೆಲ್ಲ ಸಾರಿ, ಪ್ರಿಯಾಂಕಾ ಮದುವೆಗೆ ಇದನ್ನು ನಾನು ತಗೊಂಡಿದ್ದಂಥದ್ದು ಸ್ಯಾರಿ. ಇದು ಅಷ್ಟೇ ಕಂಚಿ ಸ್ಯಾರಿ.
ಒಂಥರ ಕ್ರೀಮ್ಗೆ ಮೆರೂನ್ ಗ್ರೀನ್ ಕಾಂಬಿನೇಷನ್. ನನಗೆ ದಾರಿನಲ್ಲಿ ಈ ಥರ ಸ್ಯಾರಿ ಉಟ್ಕೋಬೇಕಂತ ಇಷ್ಟ ಆಯಿತು, ಬಟ್ ಅವಾಗಲಿಲ್ಲ. ನಮ್ಮ ಪ್ರಿಯಾಂಕಾ ಮದುವೆಗೆ ಇದನ್ನ ತಗೊಂಡೆ. ಇದಂತೂ ಗೊತ್ತೇ ಇರುತ್ತೆ, ಇದು ಅಷ್ಟೇ ಪ್ರಿಯಾಂಕಾ ಮದುವೆನಲ್ಲಿ ತಗೊಂಡಿದ್ದಂಥದ್ದು ಸ್ಯಾರಿ. ಆರೆಂಜಿಗೆ ಒಂಥರ ಪೀಚ್ಗೆ ಗ್ರೀನ್ ಕಲರ್. ಇದು ಮೇಘನಾ ಮದುವೆನಲ್ಲಿ ನಾನು ತಗೊಂಡಿದ್ದಂಥ ಸ್ಯಾರಿ. ಪರ್ಪಲ್ಗೆ ಪಿಂಕ್ ಕಾಂಬಿನೇಷನ್. ಸೊ ಪಿಂಕ್ ಅಂದರೆ ಒಂಥರ ಮೆಜೆಂಟಾ ಪಿಂಕ್ ಕಾಂಬಿನೇಷನ್ ಇದು. ಸ್ಯಾರಿ ಫುಲ್ಲು ತುಂಬಾನೇ ಇದಿದೆ, ಬುಟ್ಟ ಬುಟ್ಟ ಆ ಥರ ಇದೆ. ಸೊ ಈ ಒಂದು ಸ್ಯಾರಿ ಬಂದ್ಬಿಟ್ಟು ನಮ್ಮ ಮಾವ ಕೊಡಿಸಿದ್ದು. ಸೊ ನಮ್ಮ ಮಾವ ನಮ್ಮನೆ ಗೃಹ ಪ್ರವೇಶಕ್ಕೆ ಕೊಡಿಸಿದಂಥದ್ದು ಸ್ಯಾರಿ. ಇದು ಅಷ್ಟೇ ರೇಷ್ಮೆ ಸ್ಯಾರಿ.
ಒಮ್ಮೆ ನನ್ನ ವರ್ಷ ಚೀಲ ಮೊದಲು ಹೋಗ್ಬಿಡುತ್ತೆ ನಂಗೆ.
ಇಲ್ಲ ಇಲ್ಲ, ಅಲ್ಲೆಲ್ಲ ಇರುತ್ತೆ. ಸೊ ಇದಿಷ್ಟು ನನ್ನ ಹತ್ರ ಇರುವಂತ ರೇಷ್ಮೆ ಸ್ಯಾರಿಗಳು. ಅದಾದ್ಮೇಲೆ ಇಲ್ಲಿ ಬಂದಾಗ ತಗೊಂಡಿರೋದಂಥದ್ದು ಒಂದು ಮೈಸೂರು ಕ್ರೇಪ್ ಸಿಲ್ಕು, ಇನ್ನೊಂದು ಈ ಒಂದು ರೇಷ್ಮೆ ಸ್ಯಾರಿ. ಇದು ಮೆಹಂದಿ ಗ್ರೀನ್ಗೆ ಬಾಟ್ಲ್ ಗ್ರೀನ್. ಅವಾಗೆಲ್ಲ ಇದ್ರ ರಿವರ್ಸ್ ಕಾಂಬಿನೇಷನ್ ತಗೊಳ್ತಾ ಇದ್ದೆ, ಇವಾಗ ಇದ್ರದ್ದು ರಿವರ್ಸ್ ಕಾಂಬಿನೇಷನ್ ತಗೊಂಡಿದ್ದೀನಿ.
ಫ್ರೆಂಡ್ಸ್, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ
ಮೆಹಂದಿ ಗ್ರೀನ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್. ಇದು ಇದಿಷ್ಟ ಇರುವಂತ ರೇಷ್ಮೆ ಸೀರೆ ಕಲೆಕ್ಷನ್.
ಫ್ರೆಂಡ್ಸ್. ನನ್ನ ಫ್ರೆಂಡ್ಸ್, ನನ್ನ ಲಕ್ಷ ದುಡ್ಡು ಕೊಡಿ ಫ್ರೆಂಡ್ಸ್.
ರೇಷ್ಮೆ ಸೀರೆ ಕಲೆಕ್ಷನ್.
ರೇಷ್ಮೆ ಸೀರೆಗಳನ್ನೆಲ್ಲ ಜೋಡಿಸಿರೋ ಅಷ್ಟರಲ್ಲಿ ನನ್ನ ಮಗ ಸಿಕ್ಕಾಪಟ್ಟೆ ತಲೆ ಕೆಡಿಸ್ತಾ ಇದ್ದ. ನಿದ್ದೆ ಬಂದ್ಬಿಟ್ಟಿದೆ ಮಮ್ಮಿ, ಮಲ್ಕೋಬೇಕು ಮಲ್ಕೋಬೇಕಾ ಅಂತೇಳಿ. ಸೊ ಹಂಗಾಗಿ ಎಷ್ಟು ಇದೆಯೋ ಅಷ್ಟು ಮಾತ್ರ ರೆಡಿ ಮಾಡಿಬಿಟ್ಬಿಟ್ಟು ಇನ್ನೂ ಒಂದಷ್ಟು ಬಟ್ಟೆಗಳಲ್ಲೇ ಬಿದ್ದಿತ್ತು, ಎಲ್ಲ ಎತ್ತಂಗೆ ಹಾಕ್ಬಿಟ್ಟು ಮಲ್ಕೊಂಬಿಟ್ಟೆ ನಾನು ಸುಮ್ಮನೆ. ಇನ್ನೇನು ಮಾಡೋಕ್ಕಾಗಲ್ಲ, ಮಕ್ಕಳು ಆಟ ಮಾಡ್ತಾಯಿದ್ದಾರೆ, ನಾನು ಎಲ್ಲ ಅಲ್ಲೇ ಹಾಕ್ಬಿಟ್ಟಿದ್ನಲ್ವ ಮಂಚದ ಮೇಲೆ. ಸೊ ಹಂಗಾಗಿ ನೆಕ್ಸ್ಟ್ ಡೇ ಎಲ್ಲ ಕೆಲಸ ಮುಗಿಸಿ ಅವನು ಸ್ಕೂಲ್ಗೆಲ್ಲ ಹೋದ್ಮೇಲೆ ವ್ಲಾಗ್ನ ಅಷ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಾನು ಈ ಹಳೆ ವ್ಲಾಗಲ್ಲೇ ಹೇಳಿದೆ, ಇದು ಲಾಸ್ಟ್ ಟೈಮು, ಇದೇನಾದರೂ ಫೇಲ್ ಆಯ್ತಂದರೆ ನೆಕ್ಸ್ಟು ನಾನು ಈ ರೀತಿ ಅಟೆಂಪ್ಟೇ ಮಾಡೋಕ್ಕೋಗಲ್ಲ ಅಂತ. ಬಟ್ ಒಂಥರ ಸರ್ಪ್ರೈಸಿಂಗ್ಲಿ ನನಗೆ ಆಶ್ಚರ್ಯ ಬೆಣ್ಣೆ ಬಂದ್ಬಿಡ್ತು. ನಿಜವಾಗ್ಲೂ ಖುಷಿ ಆಯಿತು ನನಗೆ, ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಏನೋ ಸಾಧಿಸ್ಬಿಟ್ಟಿದ್ದೀನೇನೋ ಆ ಥರ ಫೀಲ್ ಅನ್ನಿಸ್ಬಿಡ್ತು ನನಗೆ. ಸೊ ಫೈನಲಿ ಫೈನಲಿ ಮೂರನೇ ಅಟೆಂಪ್ಟಿಗೆ ನನಗೆ ಬೆಣ್ಣೆ ಸಿಕ್ತು. ಸೊ ನನ್ನ ಮಗ ಬರೋ ಅಷ್ಟರಲ್ಲಿ ತುಪ್ಪ ಎಲ್ಲ ಕಾಯಿಸಿಟ್ಬಿಡೋಣ ಅಂತೇಳಿ ಅಂದ್ಕೊಂಡೆ. ಬಟ್ ಅವ್ನಿಗೆ ಏನಂದರೆ ಬೆಣ್ಣೆನೂ ನೋಡಬೇಕು ಅಂತ ಅವನಿಗೂ ಆಸೆ ಇರುತ್ತಲ್ವ. ಸೊ ಹಾಗಾಗಿ ಫಸ್ಟು ಅವ್ನು ಬರಲಿ ಸ್ಕೂಲಿಂದ, ಆಮೇಲೆ ತುಪ್ಪ ಕಾಯಿಸೋಣ ಅಂಥೇಳಿ ಹಾಗೆ ಎತ್ತಿಟ್ಟಿದ್ದಂಥದ್ದು. ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಬಾಕ್ಸಲ್ಲಿ ನಾನು ಕೆನೆನ ಎತ್ತಿಟ್ಟಿದ್ದು, ಮುಕ್ಕಾಲು ಭಾಗ ಕೆನೆ ಎತ್ತಿಟ್ಟಿದ್ದೆ. ಅಷ್ಟಕ್ಕೆ ನನಗೆ ಒಂದು ಬಟ್ಲಷ್ಟು ಬೆಣ್ಣೆ ಸಿಕ್ಕಿತ್ತು. ಸೊ ಫಸ್ಟ್ ಟೈಮ್ ಅಲ್ವಾ ಈ ಥರ ಮಾಡ್ತಾ ಇರೋದೆಲ್ಲ ಖುಷಿ ಆಗ್ತಾಯಿತ್ತು. ನನ್ನ ಮಗಂಗಂತ ನಮ್ಮ ಹಸ್ಬೆಂಡ್ಗಂತೂ ಆವಾಗಲೇ ಜಸ್ಟ್ ಫೋಟೋ ತೆಗೆದ್ಬಿಟ್ಟು ಕಳಿಸ್ಬಿಟ್ಟೆ, ನೋಡಿ ಹಿಂಗೆ ಬಂದಿದೆ ಬೆಣ್ಣೆ ಅಂತ. ಆಮೇಲೆ ಸ್ವಲ್ಪ ತಣ್ಣೀರು ಹಾಕಿ ತೊಳೆದ್ಬಿಟ್ಟು ಇಡಬೇಕು ಅಂತ ಹೇಳಿದರು. ಫ್ರಿಜ್ಜಲ್ಲಿ ಸ್ವಲ್ಪ ಕೋಲ್ಡ್ ನೀರಿತ್ತಲ್ವ, ಅದನ್ನು ಹಾಕಿ ತೊಳೆದ್ಬಿಟ್ಟು ನೀಟಾಗಿ ಒಂದೆರಡು ಮೂರು ಸಲ ಮಜ್ಜಿಗೆ ಎಲ್ಲಿದೆ ಅದೆಲ್ಲ ಹೋಗೋ ಥರ ತೊಳೆದ್ಬಿಟ್ಟು ಇಟ್ಟಿದ್ದೆ. ನನ್ನ ಮಗ ನೋಡ್ಬಿಟ್ಟು ಅಂತೂ ಫುಲ್ಲು ಖುಷಿ ಅವನಿಗೆ. ಸೊ ಈವ್ನಿಂಗ್ ಅವ್ನು ಬಂದಮೇಲೆ ತುಪ್ಪ ಕಾಯಿಸೋಣ ಅಂಥೇಳಿ. ಸೊ ನಾನೇನು ಹಾಕಲಿಲ್ಲ, ಅಂದರೆ ಹಾಕೋರು ಸ್ವಲ್ಪ ವೀಳ್ಯದೆಲೆ, ಅರಿಶಿನ ಮತ್ತು ಮೆಂತ್ಯ ಎಲ್ಲ ಹಾಕ್ತಾರೆ. ಬಟ್ ನನಗೆ ಅಂದರೆ ಸ್ವಲ್ಪ ಸ್ವಲ್ಪ ಬೆಣ್ಣೆ ಇತ್ತಲ್ವ, ಅದನ್ನೆಲ್ಲ ಏನು ಹಾಕೋದೇನು ಬೇಡ. ಮತ್ತು ವೀಳ್ಯದೆಲೆ ಇದ್ದಿದ್ರೆ ಕೂಡ ಹಾಕ್ತಾಯಿದ್ದೆ ನಾನು, ಬಟ್ ಇರಲಿಲ್ಲ ಅವತ್ತು. ನನಗೆ ಅಲ್ಲಿವರೆಗೂ ತಂದು ಮಾಡೋವರೆಗೂ ಪೇಷನ್ಸ್ ಇಲ್ಲ, ತಾಳ್ಮೆನೇ ಇಲ್ಲ. ಫಸ್ಟು ನೋಡ್ಬಿಡ್ಬೇಕು ಹೆಂಗೆ ತುಪ್ಪ ಬರುತ್ತೆ ಅಂತ ನೋಡ್ಬೋದು. ಒಂದಿಷ್ಟು ಅರಿಶಿನ ಹಾಕಿಲ್ಲ ನಾನು, ಅಷ್ಟು ಚೆನ್ನಾಗಿ ತುಪ್ಪ ಬಂದಿತ್ತು. ಒಂದು ಬಟ್ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ತುಪ್ಪ, ಅಂದರೆ ನಿಯರ್ಲಿ ಒಂದು ಹಂಡ್ರೆಡ್ ಗ್ರಾಮ್ ತುಪ್ಪ ಅಂತ ಅಂದ್ಕೊಳ್ತೀನಿ ಸಿಕ್ಕಿದಂಥದ್ದು. ಒಂದು ಹತ್ತು ದಿನ ನಾನು ಕೆನೆನ ತೆಗೆದಿಟ್ಟಿದ್ದಂಥದ್ದು ಈ ಥರ ಇಷ್ಟು ಸಿಕ್ಕಿದೆ. ಸೊ ಇಷ್ಟು ಸಿಕ್ಕಿದ್ರು ಸಾಕು ದೇವರಿಗೆ. ನಾವು ಏನು ತುಪ್ಪದ ಬತ್ತಿ ಎಲ್ಲ ಮಾಡ್ಕೊಳ್ತೀವಲ್ವ, ಸೊ ಅದಕ್ಕೂ ಕೂಡ ಯೂಸ್ ಆಗುತ್ತೆ ಇದು. ಹಂಗೆ ಅಂದ್ಕೊಂಡು ಈಗೇನು ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾಯಿದೆ, ನೆಕ್ಸ್ಟ್ ಏನು ತುಪ್ಪ ಮಾಡ್ತೀನಲ್ವ ಅದನ್ನೆಲ್ಲ ಹಿಂಗೆ ತುಪ್ಪದ ಬತ್ತಿ ನೆನೆಸಿಡೋಣ ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ. ಬಟ್ ಈ ಸಲ ಅಂತೂ ನನ್ನ ಮಗ ಫಸ್ಟು ಕಾಯ್ತಾ ಇದ್ದ ಹಾಕ್ಕೊಂಡು ತಿನ್ನೋದಕ್ಕೆ, ಹೆಂಗಿರುತ್ತೆ ಟೇಸ್ಟು ಏನು ಅಂತ. ತುಪ್ಪ ಕಾಯಿಸ್ತಾ ಇದ್ರೇ ಘಮ ಘಮ ಅಂತ ಇತ್ತು.
ಯಪ್ಪ ನನ್ನ ಮಗ ಎಂತ ತಲೆ ಪ್ಲೀಸ್.
ಗುಜ್ಜು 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 ಗುಜ್ಜು.
ಫೈನಲಿ ನನ್ನ ಕಬೋರ್ಡ್ಗಳೆಲ್ಲ ಕ್ಲೀನ್ ಆಯಿತು. ಆಲ್ಮೋಸ್ಟ್ ಅಲ್ಲಿ ಟೂ ಡೇಸ್ ತೊಗೊಂಡಿದ್ದೀನಿ ನನ್ನ ಕಬೋರ್ಡ್ನ ಕ್ಲೀನ್ ಮಾಡೋದಕ್ಕೆ. ಈ ಕಡೆದು ಎರಡು ಕಬೋರ್ಡು, ಆ ಕಡೆದು ಎರಡು ಕಬೋರ್ಡು. ಹೆಂಗಾಗ್ತಾ ಇದೆ ನೋಡಿ. ಸೊ ತೋರಿಸ್ತೀನಿ ಹೆಂಗೆಲ್ಲ ಕ್ಲೀನ್ ಮಾಡಿದ್ದೀನಿ ಅಂತ. ಅದಕ್ಕೂ ಮುಂಚೆ ನನ್ನ ಮಗ ನಾ ಟೆಸ್ಟ್ ನಡೀತಾ ಇದೆ, ತಲೆ ನೋವ್ತಾ ಇದೆ ಕಣ ನೋಡಿ, ಕಣ್ಣೆಲ್ಲ ನೋಡ್ಬೋದು ಹೆಂಗಾಗಿದೆ ನನ್ನ ಕಣ್ಣು ಅಂತ. ಫುಲ್ಲು ಹೆಡ್ಡೇಕು ನನಗೆ ಟೂ ಡೇಸಿಂದ, ಅದು ಸ್ಟಾರ್ಟ್ ಮಾಡಿದಾಗಿಂದ ಹೆಡ್ಡೇಕು. ಹೆಂಗೋ ನಿನ್ನೆ ಒಂದು ಅರ್ಧ ಆ ಕಡೆ ಮಾಡ್ಕೊಂಡು ಎಲ್ಲ ಅಲ್ಲಿ ಬಿಸಾಕ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ, ನನ್ನ ಕೈಲಿ ಆಗದೇ ಇಲ್ಲ ಇನ್ನ ಅಂದ್ಬಿಟ್ಟು. ಆಮೇಲೆ ಇವತ್ತು ಎದ್ಬಿಟ್ಟು ಈ ಈ ಒಂದು ಕಬೋರ್ಡು ಮತ್ತು ಆ ಕಬೋರ್ಡ್ ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಬಟ್ ಸ್ವಲ್ಪ ಮೆಸ್ಸಿ ಆಗಿತ್ತು ಅಂತ ಅದು ಸರಿ ಮಾಡಿದೆ ಅಷ್ಟೇ. ಇದಿಷ್ಟು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಹಿಂಗೆ ಜೋಡಿಸಿಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅದಕ್ಕೆ ಮುಂಚೆ ನಾನು ಮಗನ ಸ್ವಲ್ಪ ರಿವೈಸ್ ಮಾಡಿಸ್ಬಿಟ್ಟು, ಬೇಡಪ್ಪ ನಾನು ಇಲ್ಲಿ ರಿವೈಸ್ ಮಾ ಇಲ್ಲ ಇಲ್ಲ ನಾನು ಕೇಳ್ಬಿಟ್ಟು ಹೋಗೋದು.
ಹೋಗ್ ತೋರ್ಸ್ಕೊ, ಹೋಗ್ ನೋಡು, ಹೋಗ್.
ಅಲ್ಲಿ ಕುತ್ಕೊಂಡು ಟಿ ವಿ ನೋಡ್ತೀನಿ ಅಂತಂದ್ರೆ ಬಾ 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 ಅಂತ ಹಿಂಸೆ ತೆಗಿತಾನೆ. ಇಲ್ಲಿ ಬಂದು ಕೇಳ್ತೀನಿ ಅಂತ ಅಂದಾಗ ಐದು ನಿಮಿಷ ಇರು, ಹತ್ತು ನಿಮಿಷ ಇರು ಅಂತಾನೆ. ನೋಡಿ ಹೆಂಗಾಡ್ತಾ ಇದ್ದಾನೆ, ನೋಡ್ರಿ ಹೆಂಗಾಡ್ತಾ ಇದ್ದಾನೆ ನಿಮ್ಮ ಮಗ.
ಏನು ಮಾಡೋಕ್ಕಾಗಲ್ಲ.
ಅಲ್ಲಿಂದ ಕರ್ಕೊಂಬಂದ್ಬಿಟ್ಟು ನನ್ನ ಬಾ ಕೇಳು ಬಾ ಕೇಳು ಅಂತ.
ಏನಿಲ್ಲ ಫ್ರೆಂಡ್ಸ್, ಮೊದ್ಲೇನೆ ಎಷ್ಟೊಂದ್ ಸತಿ ಕೇಳ್ಬಿಟ್ಟವ್ರೆ.
ಇವೆಲ್ಲ ಕ್ಲೀನ್ ಮಾಡ್ರ ಮಲ್ಕೊಳ್ಳೋ ಟೈಮಲ್ಲಿ ನನಗೆ ಇವೆಲ್ಲ ಇರ್ತಿತ್ತು.
ಕ್ಲೀನ್ ಮಾಡ್ತಾನೆ ಬಿಡು ಪಾಪ, ಈಗ ಓದುವಾಗ ಇಟ್ಕೊಂಡವ್ರು.
ಏನೇನೋ ಅಂತೀರಂದ್ರಪ್ಪ.
ಏನ್ ನೆನ್ನೆ ಏನಾಗಿತ್ತು
Mummy, see my English paper, it's so easy.
ಈಗ ನೋಡ್ತೀನಿ. ಇಂಗ್ಲಿಷ್ ಪೇಪರ್ ಫಿನಿಶ್ ಆಗಿರೋ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಈಗ ನನ್ ಇರೋ ತಲೆನೋವಲ್ಲಿ ಮಾರ್ಕ್ಸ್ ಬಂದಾಗ ತಲೆ ಕೆಡ್ಸ್ಕೊತೀನಿ ಅವಾಗ. ಇವಾಗ ನನಗೆ ಕೇಳಬೇಕಾಗಿರೋದನ್ನ ಕೇಳು.
ಏ ಬೇಡಪ್ಪ,
ಮಾರ್ಕ್ಸ್ ಬರುತ್ತಲ್ಲ, ಅವತ್ತು ತಲೆ ಕೆಡ್ಸ್ಕೊಂಡು ಕೂತ್ಕೋತೀನಿ ತುಂಬ.
ಪಕ್ಕ ಫಾರ್ಟಿ ಬರುತ್ತೆ.
ಬಂದಾಗ ನೋಡೋಣ. ಓವರ್ ಕಾನ್ಫಿಡೆಂಟ್ ಬೇಡ, ನೋ ಓವರ್ ಕಾನ್ಫಿಡೆಂಟ್.
ಮಮ್ಮಿ, ಇದು ಹೆಂಗ್ ಮಮ್ಮಿ? ಅಲ್ಲ ಅಲ್ಲ, ನಾ ಇವಾಗ ನಮಗೆ ಆ ಸಬ್ಜೆಕ್ಟ್ ಇದ್ದು ಟೂ ಫಾರ್ಟಿ ಮಾರ್ಕ್ಸ್ ಬರ್ದು ಸಿಕ್ಸ್ಟಿ ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾ ಇದ್ರು.
ಎಷ್ಟು ಸಬ್ಜೆಕ್ಟ್ ಎಷ್ಟು ಸಬ್ಜೆಕ್ಟ್ ಇರುತ್ತೆ ಅಷ್ಟೇ ಮಾರ್ಕ್ಸ್ ಬಿಡಿ. ಈಗ ಈಗ ಆಯ್ತು, ಈಗ ಹೇಳ್ಬೇಕು ನನಗೆ.
ಕರೆಕ್ಟಾ? Dead remains of the plants and animals.
Test exam ಇದ್ದಾಗೆಲ್ಲ ನನ್ನ ಸಿಚುವೇಶನ್ ಹಾಗೇ ಇರುತ್ತೆ. ಸೊ ಅವನ್ನ ಕೇಳಿ ಮತ್ತೆ ನಾನು ಮಲಗುವಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋ ಟೈಮಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗಿಡದಲ್ಲಿ ಹೂ ಬಿಟ್ಟಿತ್ತು, ತಗೋಣ ಅಂತ ನಮ್ಮ ಮನೆ ಮುಂದೆ ಬೇರೆ ಈ ರೀತಿ ಎಲ್ಲ ಅಗ್ದಾಕ್ಬಿಟ್ಟಿದ್ದಾರೆ. ಬೋರ್ ಏನೋ ವೈಯರು ಕರೆಂಟ್ ವೈರ್ ಪ್ರಾಬ್ಲಮ್ ಆಗಿತ್ತು ಅಂತ ಎಷ್ಟು ಚೆನ್ನಾಗಿತ್ತು, ಬಟ್ ಇವಾಗ ಎಷ್ಟು ಕೆಡತಾ ಕಾಣ್ತಾ ಇದೆ ನಮ್ಮ ಮನೆ ಮುಂದೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಹೂವು ದೇವರಿಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂಥೇಳಿ ಕಿತ್ಕೊಂಡು ಬಂದೆ. ಫ್ಯಾನ್ ಹಾಕಿದ್ದೀನಿ, ಸಾರಿ ಡಿಸ್ಟರ್ಬೆನ್ಸ್ ಆಗ್ತಾ ಇದ್ರೆ. ಸೊ ಎಲ್ಲ ಕೆಲಸ ಮುಗಿಸಿ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನೆ ನೈಟೇ ಹೇಳಿದೆ ಯಾವ ರೀತಿ ನಾನು ಕಬೋರ್ಡ್ನ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ಶೇರ್ ಮಾಡ್ತೀನಿ ಅಂತ, ಬಟ್ ಆಗಲಿಲ್ಲ. ಅವ್ನಿಗೆ ಓದಿಸ್ಬಿಟ್ಟು ಮಲ್ಕೊಂಬಿಟ್ಟೆ. ಯಾಕೋ ಚಿಕ್ಕಪೇಟೆಯಿಂದ ಬಂದಾಗಿಂದ ಒಂಥರ ಹೆಡ್ಡೇಕು, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಹೆಡ್ಡೇಕ್ ಹೆಡ್ಡೇಕ್ ಆ ಥರನೇ ಆಗ್ತಾಯಿದೆ ನನಗೆ. ಇವಾಗ ಸ್ವಲ್ಪ ಓಕೆ ಓಕೆ ಆ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಬೇಗ ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿದ್ದೀನಿ. ಬ್ಲಾಗ್ನ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತೇ ಬ್ಲಾಗ್ನ ಶೂಟ್ ಮಾಡಿ ಇವತ್ತೇ ಎಡಿಟ್ ಮಾಡಿ ಈವ್ನಿಂಗ್ ಅಷ್ಟರಲ್ಲಿ ಅಪ್ಲೋಡ್ ಮಾಡ್ತೀನಿ. ಚಿಕ್ಕಪೇಟೆಯಿಂದ ಏನೇನೆಲ್ಲ ತೊಗೊಂಡು ಬಂದೆ, ಆಮೇಲೆ ವಿತ್ ಪ್ರೈಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಇದಕ್ಕಿಂತ ಮುಂಚೆನೇ ಆ ಬ್ಲಾಗ್ ಬಂದಿರುತ್ತೆ, ನೋಡಿಲ್ಲ ಅಂದರೆ ಖಂಡಿತ ಒಂದ್ಸಲ ಹೋಗಿ ನೋಡಿ, ನಿಮಗೂ ಕೂಡ ಏನಾದರೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಕಬೋರ್ಡೆಲ್ಲ ಯಾವ ರೀತಿ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂತೇಳಿ ಶೇರ್ ಮಾಡ್ತೀನಿ ಅಂತ ಅದನ್ನೇ ಸಪ್ರೇಟ್ ವೀಡಿಯೋ ಮಾಡ್ಕೊಳ್ತೀನಿ, ಇದನ್ನೇ ಸಪ್ರೇಟ್ ವೀಡಿಯೋ ಮಾಡ್ಕೊಳ್ತೀನಿ. ಈ ಒಂದು ಡ್ರೆಸ್ನೇ ಹಾಕೊಂಡಿದ್ದು ನನ್ನ ಬರ್ಡೇಗೆ ಅಂತ ತೊಗೊಂಡಿದ್ದು ಮೀಶೋನಲ್ಲಿ, ಅದರಲ್ಲೇ ಲಿಂಕ್ ಕೂಡ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ವರ್ತ್ ಅಂತ ಹೇಳ್ಬೋದು. Maybe six hundred or seven hundred something ನಾನು ಕೊಟ್ಟು ತೊಗೊಂಡಿದ್ದಂಥದ್ದು. ಕಲರ್ ಅಂತೂ ಬ್ಯೂಟಿಫುಲ್ ಆಗಿದೆ, ಮತ್ತು ಹಾಕೊಂಡಾಗಲೂ ಚೆನ್ನಾಗಿ ಕಾಣುತ್ತೆ. ಇದು ಬಂದ್ಬಿಟ್ಟು ಯಾವುದೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಎಮ್ಮ ಅಂತ ಏನೋ ಬರುತ್ತೆ ಅದರಲ್ಲಿ ತೊಗೊಂಡಿದ್ದಂಥದ್ದು. ಇದಕ್ಕೆ ಇದಕ್ಕೆ ಮ್ಯಾಚ್ ಆಗ್ತಾಯಿಲ್ಲ, ಬಟ್ ಇಷ್ಟ ಆಯಿತು ಆ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಫಸ್ಟು ದೇವ್ರ ಪೂಜೆ ಮಾಡಿಬಿಟ್ಟು ವೀಡಿಯೋ ಶೂಟ್ ಮಾಡಿ ಎಡಿಟ್ ಮಾ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ನಿಮಗೆಲ್ಲ ಸಿಗ್ತೀನಿ ಅಂತ ತೋರಿಸ್ತೀನಿ ಯಾವ ರೀತಿ ನಾನು ಸೆಟ್ ಮಾಡಿದ್ದೀನಿ ನನ್ನ ಕಬೋರ್ಡ್. ಆ್ಯಕ್ಚುಲಿ ಅಂದ್ಕೊಂಡು ನಾನು ಯುಗಾದಿ ಹಬ್ಬದ ಟೈಮಲ್ಲಿ ಅಂದ್ಕೊಂಡಿದ್ದು, ಬಟ್ ಇವಾಗ ಆಗಿದೆ. ಈ ಕೆಳಗಡೆದೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ, ಇನ್ನು ಮೇಲ್ಗಡೆ ಅಷ್ಟೇ ಕಬೋರ್ಡ್ಗಳಿರುವಂಥದ್ದು. ಸೊ ಈ ರೂಮಲ್ಲಿ ಏನು ಅಷ್ಟಾಗಿಲ್ಲ ನನಗೆ, ಯಾಕೆಂದರೆ ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬದ್ದು ಅಷ್ಟೇ ಇಟ್ಕೊಂಡಿದ್ದೀನಿ ಏನೇನೆಲ್ಲ ಬೇಕು ಅಂತ. ಆ ಕಡೆ ಅಂತೂ ಏನೂ ಇಲ್ಲ, ಎಲ್ಲ ಖಾಲಿ ಇದೆ. ಇನ್ನು ಆ ಕಡೆ ರೂಮಲ್ಲಿ ಅಷ್ಟೇ ನನ್ನ ಹಸ್ಬೆಂಡು ಹಳೆಯ ಬಟ್ಟೆಗಳೆಲ್ಲ ಸ್ವಲ್ಪ ಮೇಲ್ಗಡೆ ಕಬೋರ್ಡಲ್ಲಿ ಇಟ್ಬಿಟ್ಟಿದ್ದೀನಿ. ಅದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಅಲ್ಲೂ ಕ್ಲೀನ್ ಮಾಡಿಕೊಂಡ್ರೆ ಅದನ್ನು ಮುಗ್ದೋಗುತ್ತೆ. ಸೊ ಮೇನು ಕಬೋರ್ಡ್ ಒಳಗಡೆ ಇರೋದೆಲ್ಲ ಕ್ಲೀನ್ ಆಗಿಬಿಟ್ರೆ ಆಮೇಲೆ ಹೊರಗಡೆ ಇರೋದನ್ನ ಆರಾಮಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು ನಾವು ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಡ್ರೆಸ್ಸಿಂಗ್ ಟೇಬಲ್ದು ರೆಡಿ ಮಾಡ್ಕೊಂಡಿಲ್ಲ ನಾನು. ಆ್ಯಕ್ಚುಲಿ ಅದಕ್ಕೊಂದಷ್ಟು ತರ್ಸೋಣ ಬಾಕ್ಸಸ್ಸು ಆ ಥರ ಸ ಇದು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಸದ್ಯಕ್ಕಂತೂ ಆಗೋದಿಲ್ಲ, ಇರೋ ಥರನೇ ಕ್ಲೀನ್ ಮಾಡ್ಕೊಳ್ತೀನಿ, ಆಮೇಲೆ ಇನ್ ಫ್ಯೂಚರ್ ನೋಡೋಣ ಅದನ್ನೆಲ್ಲ ಅಂದ್ಬಿಟ್ಟು. ಇವಾಗ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ವೀಡಿಯೋ ಮಾಡಿ
ಒಂದು ಕಬೋರ್ಡನ್ನು ನಾನು ಸೆಟ್ ಮಾಡಿಲ್ಲ, ಅದರಲ್ಲಿ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬದಿದೆ, ಸ್ವಲ್ಪ ಆಲ್ಬಮ್ಸ್ಗಳೆಲ್ಲ ಇದ್ದಾವೆ, ನೋಡೋಣ ಅದೆಲ್ಲ ಏನು ಅದನ್ನು ಆಮೇಲೆ ಸಪ್ರೇಟ್ ಮಾಡೋಣ ಅಂತ. ಇದು ಮಾತ್ರ ಎಲ್ಲಾದರೂ ಸುಮ್ಮನೆ ಹೊರಗಡೆ ಹೋಗೋ ಹಾಕ್ಕೊಂಡು ಹೋಗಿ ಬರೋದಕ್ಕೆ ಆ ಥರ ಡ್ರೆಸ್ ಗೌನ್ಗಳನ್ನ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಬಂದರೆ ಡೈಲಿ ವೇರ್ ಸ್ಯಾರೀಸನ್ನು ಇಟ್ಕೊಂಡಿದ್ದೀನಿ. ಫುಲ್ಲು ಇದೆಲ್ಲ ಡೈಲಿ ವೇರಿಗೆ ಯೂಸ್ ಮಾಡೋವಂಥ ಸ್ಯಾರಿಗಳು, ಒಂದಷ್ಟು ಇವು ಇನ್ನೂ ಉಟ್ಕೊಳ್ದೇ ಇರೋವಂಥ ಸ್ಯಾರಿ. ಅದಾದಮೇಲೆ ಇನ್ನು ಈ ಪೋರ್ಷನ್ ಬಂತಂದರೆ ಡೈಲಿ ವೇರಿಗೆ ಹಾಕ್ಕೊಳ್ಳುವಂಥ ಡ್ರೆಸ್ಸಸ್ನ ಇಟ್ಕೊಂಡಿದ್ದೀನಿ. ಇನ್ನು ಇಷ್ಟು ಕೆಳಗಡೆ ಬಂದರೆ ನನ್ನ ಮಗನ ಯೂನಿಫಾರ್ಮ್, ಅವನು ಪ್ರೀ ಕೆ ಜಿಯಿಂದ ಮತ್ತು ಅವನು ಹುಟ್ಟಿದಾಗ ಆ ಮಗುಗೆ ಏನು ಸುತ್ತು ಕೊಟ್ಟಿದ್ರಲ್ಲ ಆ ಬಟ್ಟೆ, ಆ ಒಂದು ಬಟ್ಟೆ ಇದು. ಮತ್ತು ಅವನಿಗೆ ಹೊದಿಸಿದಂಥ ಶಾಲು, ಶಾಲು ನಾವು ಕೊಟ್ಟಿದ್ದ ಶಾಲು, ಆ ಶಾಲ್ ಜೊತೆಗೆ ಅವರು ಹಾಸ್ಪಿಟಲ್ ಬಟ್ಟೆನ ಹಾಕಿ ಕೊಟ್ಟಿದ್ರು ಈ ಒಂದು ಬಟ್ಟೆ. ಸೊ ಅದನ್ನು ಇಟ್ಟಿದ್ದೀನಿ. ಮತ್ತು ಹಿಂದೆ ಇರೋದೆಲ್ಲ ಅವನ ಯೂನಿಫಾರ್ಮ್ ಅದು. ಸೊ ಪ್ರೀ ಕೆ ಜಿಯಿಂದ ಇರುವಂಥ ಯೂನಿಫಾರ್ಮು ಮತ್ತು ಸ್ಕೂಲ್ ಡೇನಲ್ಲಿ ಯೂಸ್ ಮಾಡಿದಂಥ ಬಟ್ಟೆಗಳದು. ಇನ್ನು ಇದು ಬಂದರೆ ಒಂದಷ್ಟು ಗೌನ್ ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಸೊ ನೋಡೋಣ ಇಟ್ಕೊಳ್ಳೋದು ಏನು ಅಂತ ಪ್ಲ್ಯಾನ್ ಮಾಡ್ತೀನಿ. ಇದಿಷ್ಟು ನಾನು ಸೆಟಪ್ ಮಾಡ್ಕೊಂಡಿರೋದು. ಇನ್ನು ಈ ಕಬೋರ್ಡ್ ಬಂದರೆ ಡೈಲಿ ವೇರ್ ಸ್ಯಾರೀಸ್ ಎಲ್ಲ ಒಂದೊಂದು ಇದರಲ್ಲಿ ಹಾಕಿಟ್ಟಿದ್ದೀನಿ, ಅದನ್ನು ಕೂಡ ಸಪ್ರೇಟ್ ಮಾಡಬೇಕು, ಬಟ್ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಇದೆಲ್ಲ ಒಂದಷ್ಟು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಹಾಕೊಂಡು ಹೋಗುವಂಥ, ಪೂಜೆಗೆ, ದೇವಸ್ಥಾನಕ್ಕೆ ಆ ಥರದ ಹಾಕ್ಕೊಂಡು ಹೋಗುವಂಥದ್ದು. ಇನ್ನು ಇದು ಬಂದರೆ ಯಾವ್ದಾದ್ರು ಫಂಕ್ಷನ್ಗಳಿಗೆ ಹಾಕ್ಕೊಂಡು ಹೋಗುವಂಥದ್ದು. ಇದೆಲ್ಲ ರೇಷ್ಮೆ ಸ್ಯಾರಿ. ಒಂದಷ್ಟು ಪರ್ಸ್ಗಳನ್ನ ಅಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇದೆಲ್ಲ ಬಂದು ನನ್ನ ಡೈಲಿ ಫೇಸ್ಗೆ ಯೂಸ್ ಮಾಡೋವಂಥದ್ದು. ಸೊ ಈ ಒಂದು ಕಬೋರ್ಡಲ್ಲಿ ಇಡ್ಬೋದು, ಬಟ್ ಎಲ್ಲ ಮೆಸ್ಸಿ ಮಾಡಿಬಿಡ್ತಾರೆ ಹಸ್ಬೆಂಡು, ಅದನ್ನು ಹುಡುಕ್ತಾ ಇರಬೇಕಾಗುತ್ತೆ ಅಂದ್ಬಿಟ್ಟು ಸಪ್ರೇಟಾಗಿ ನಾನು ಕಬೋರ್ಡಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಬಂದು ರೇಷ್ಮೆ ಸೀರೆ ಬ್ಯಾಗ್ ಅಂತಲೇ ತೊಗೊಂಡಿರೋವಂಥದ್ದು. ಇನ್ನು ಇಲ್ಲಿ ಬಂದರೆ ಸ್ಯಾರಿ ಪೆಟಿಕೋಟ್ ಇರ್ಬೋದು, ಮತ್ತು ಟವಲ್ಸ್ ಇರ್ಬೋದು, ಮತ್ತು ಒಂದಷ್ಟು ಬ್ಲೌಸ್ ಪೀಸ್ಗಳು ಅರ್ಶಿನ ಕುಂಕುಮ ಕೊಟ್ಟಿರೋದು ಇದೆಲ್ಲ. ಸೊ ಹಂಗೆ ಇಟ್ಕೊಂಡಿದ್ದೀನಿ, ಯಾವಾಗಾದ್ರು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಇನ್ನು ಇದಿಷ್ಟು ನಾನೇನು ಸ್ಯಾರಿ ಉಡ್ದೇ ಇರೋದೆಲ್ಲ ಇದೆಯಲ್ಲ ಅದರದ್ದು ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು. ಅದಕ್ಕೆ ಒಂದೊಂದಾಗಿ ಇವಾಗ ಹೆಂಗೂ ಫ್ರೀ ಇದ್ದೀನಲ್ಲ ಅಂತ ಒಂದೊಂದಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಒಂದಷ್ಟು ರೆಡಿಮೇಡ್ ಬ್ಲೌಸ್ಗಳು ತರಿಸ್ಕೊಂಡಿದ್ದೆಲ್ಲ ಅದೆಲ್ಲ ಅಲ್ಲಿಟ್ಟಿದ್ದೀನಿ. ಇದು ಟೂ ರುಪೀಸ್ ಒನ್ ರುಪೀಸು ಇದು ಉಂಡಿ ನಾನು ಇಟ್ಕೊಂಡಿರೋವಂಥದ್ದು. ಚೇಂಜ್ ಬಂತಂದರೆ ಇದ್ರಲ್ಲಿ ಹಾಕ್ಕೊಳ್ತೀನಿ. ಇನ್ನು ಕೆಳಗಡೆ ಬಂದರೆ ಡೋರ್ ಮ್ಯಾಟ್ಸ್ ಇರ್ಬೋದು, ಮತ್ತು ಬೆಡ್ ಸ್ಪ್ರೆಡ್ಸು, ದಿವಾನ ಸ್ಪ್ರೆಡ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಈ ರೀತಿಯಾಗಿ ನಾನು ಸ ಮಾಡ್ಕೊಂಡಿರುವಂಥ ಸೆಟ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching. So ನನ್ನ ನೇಲ್ ಹಾರ್ಟ್ ಎಲ್ಲ ಹೋಗ್ಬಿಟ್ಟಿದೆ, ಚೇಂಜ್ ಮಾಡಬೇಕು ಇವಾಗ. ಹೊಸ ಹೊಸ ನೇಲ್ ಹಾರ್ಟ್ ಏನಾದರೂ ಮಾಡ್ಕೋಬೇಕು.